ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ.
ಯೋಧನ ಪತ್ನಿಯ ಮನ ಮಿಡಿಯುವ ಸುಂದರ ಪ್ರೇಮ ಕಥೆ. ಈ ಕಥೆ ನಿಮಗೆ ಅರ್ಥವಾಗಬೇಕೆಂದರೆ ಇದರ ಹಿಂದಿನ ಭಾಗವನ್ನು ನೋಡಿಕೊಂಡು ಬನ್ನಿ ಎಂದು ಹೇಳಿ ಶಿವಕುಮಾರ್ ಫೋನ್ ಕಟ್ ಮಾಡುತ್ತಾನೆ. ಇತ್ತ ಸಾವಿತ್ರಿಗೂ ತುಂಬ ಕೋಪ ಬರುತ್ತದೆ. ಕೋಪದಿಂದಲೇ ಎಂದೂ ಈ ರೀತಿ ಮಾಡದೇ ಇರುವ ಶಿವಕುಮಾರ್ ಯಾಕೆ ಇವತ್ತು ಈ ರೀತಿ ಮಾಡಿದರು? ಯಾವಾಗಲೂ ನನಗೆ ಕಾಲ್ ಮಾಡುತ್ತಿದ್ದರು, ತುಂಬ ಹೊತ್ತು ಮಾತನಾಡುತ್ತಿದ್ದರು. ಇವತ್ತು ತಲೆನೋವು ಅಂತ ಹೇಳಿ ಕಾಲ್ ಕಟ್ ಮಾಡಿದವರು ಮತ್ತೆ ಅವರ ತಂದೆಗೆ ಕಾಲ್ ಮಾಡಿ ಮಾತಾಡಿ ನನಗೆ ಕಾಲ್ ಮಾಡಲೇ ಇಲ್ಲ. ನಾನೇ ಮಾಡುವವರೆಗೂ ಕಾದು ನಾನು ಮಾಡಿದ ಮೇಲೆ ನನಗೆ ಈಗ ಎಚ್ಚರವಾಯಿತು ಎಂದರಲ್ಲ. ಸ್ವಲ್ಪ ಸಿಟ್ಟು ಮಾಡಿಕೊಳ್ಳುತ್ತಾಳೆ. ಆದರೆ ಇತ್ತ ಶಿವಕುಮಾರ್ಗೆ ಆಗುತ್ತಿರುವ ನೋವು ಸಂಕಟ ದೇವರಿಗೆ ಗೊತ್ತು, ಸಾವಿತ್ರಿಗೆ ಗೊತ್ತಿರುವುದಿಲ್ಲ. ಸಾವಿತ್ರಿ ಅಂದು ರಾತ್ರಿ ಕೂಡ ಮಲಗಲು ಮಲಗಲು ರೂಮಿಗೆ ಹೋಗುತ್ತಾಳೆ. ಆದರೆ ಅಂದು ಕೂಡ ಸಾವಿತ್ರಿಗೆ ಸರಿಯಾಗಿ ನಿದ್ದೆ ಬರಲ್ಲ. ಸರಿ ರಾತ್ರಿಯಾದರೂ ಸಾವಿತ್ರಿಗೆ ನಿದ್ದೆ ಬರದೆ ತುಂಬ ಒದ್ದಾಡುತ್ತಾಳೆ. ಇದನ್ನು ನೋಡಿದ ಇವರ ಅತ್ತೆ ಯಾಕೆ ಸಾವಿತ್ರಿಗೆ ಈ ರೀತಿ ಅನುಭವ ಆಗುತ್ತಿದೆ ಎಂದು ತಿಳಿಯದೆ ಹಾಗೆ ಸುಮ್ಮನೆ ಮಲಗುತ್ತಾರೆ. ಸ್ವಲ್ಪ ಹೊತ್ತಾದ ನಂತರ ಸಾವಿತ್ರಿಗೆ ಮುಂಜಾನೆ ಟೈಮಲ್ಲಿ ನಿದ್ರೆ ಆರಂಭಿಸುತ್ತದೆ. ಆದರೆ ಬೆಳಗ್ಗೆ ಅವರ ಅತ್ತೆ ಎದ್ದು ಸ್ನಾನಕ್ಕೆ ಹೋಗುತ್ತಾರೆ. ಆದರೆ ಸಾವಿತ್ರಿಯನ್ನು ಎಬ್ಬಿಸುವುದಿಲ್ಲ. ಏಕೆಂದರೆ ರಾತ್ರಿಯೆಲ್ಲ ಸಾವಿತ್ರಿ ಸರಿಯಾಗಿ ನಿದ್ರಿಸಲಿಲ್ಲ, ಮಲಗಲಿ ಇನ್ನೂ ಸ್ವಲ್ಪ ಹೊತ್ತು ಎಂದು ಅವರು ಸ್ನಾನ ಮಾಡುತ್ತಿರುತ್ತಾರೆ. ಶಿವಕುಮಾರ್ ಸಾವಿತ್ರಿಗೆ ಫೋನ್ ಮಾಡುತ್ತಾನೆ. ಆಗ ಸಮಯ ಬೆಳಗಿನ ಜಾವ ಏಳು ಆಗಿರುತ್ತದೆ. ಫೋನ್ ಮಾಡಿ ಸಾವಿತ್ರಿ ಗುಡ್ ಮಾರ್ನಿಂಗ್ ಅಂತಾನೆ. ಸಾವಿತ್ರಿ ಕೂಡ ವೆರಿ ಗುಡ್ ಮಾರ್ನಿಂಗ್ ರೀ ಎಂದು ಮಾತನಾಡುತ್ತಾಳೆ. ಸಾವಿತ್ರಿ ನೀನಿನ್ನೂ ಎದ್ದಿಲ್ವಾ ಎಂದು ಕೇಳುತ್ತಾನೆ. ಇಲ್ಲ ರೀ, ರಾತ್ರಿ ಯಾಕೋ ಸರಿಯಾಗಿ ನಿದ್ದೆ ಬಂದಿರಲಿಲ್ಲ, ಹಾಗಾಗಿ ಮಲಗಿಬಿಟ್ಟಿದ್ದೆ, ಎಚ್ಚರನೇ ಆಗಿಲ್ಲ. ಸರಿ ಎದ್ದು ಫ್ರೆಶ್ ಆಗು ಅಂತ ಹೇಳ್ತಾನೆ. ಕಾಲ್ ಕಟ್ ಮಾಡುತ್ತಾನೆ. ಆಗ ಸಾವಿತ್ರಿ ತನ್ನ ಫೋನ್ ನೋಡುತ್ತಾಳೆ. ಆಗ ಒಂದು ಮೆಸೇಜ್ ಬಂದಿರುತ್ತದೆ ಅವಳ ಫ್ರೆಂಡ್ ಪೂರ್ಣಿಯಿಂದ. ಏನಪ್ಪ ಅಂತಂದರೆ, ನಿನಗೆ ರಘು ಅನ್ನೋರು ಗೊತ್ತಾ, ನಿಮ್ಮ ಊರಿನ ಪಕ್ಕದವರು ಅಂತಲ್ಲ. ಅದು ಸರಿ ರಾತ್ರಿಯಲ್ಲಿ ಮೆಸೇಜ್ ಮಾಡಿರುತ್ತಾಳೆ. ಅದನ್ನು ನೋಡಿದ ಸಾವಿತ್ರಿ ತಕ್ಷಣ ಪೂರ್ಣಿಗೆ ಕಾಲ್ ಮಾಡುತ್ತಾಳೆ. ಆಗ ಪೂರ್ಣಿ ಹತ್ತಿರ ಫೋನ್ ಇರಲ್ಲ, ಅವರ ಗಂಡನ ಹತ್ರ ಫೋನ್ ಇರುತ್ತೆ. ಅವರು ಮಾತನಾಡುತ್ತಾರೆ, ಹಲೋ ಏನು ಹೇಳಿ ಅಂತ. ಆಗ ಸಾವಿತ್ರಿ, ಪೂರ್ಣಿ ರಾತ್ರಿ ಮೆಸೇಜ್ ಮಾಡಿದ್ದಾಳೆ, ನಿಮಗೆ ರಘು ಅನ್ನೋರು ಗೊತ್ತಾ ಅಂತ ಕೇಳುತ್ತಾಳೆ. ಆಗ ಅವರು ಇರುವ ವಿಷಯವನ್ನು ಹೇಳುತ್ತಾರೆ. ರಘು ನಿನ್ನೆ ಬಾಂಬ್ ಬ್ಲಾಸ್ಟ್ನಲ್ಲಿ ತೀರಿ ಹೋಗಿದ್ದಾರೆ, ಅವರ ಜೊತೆ ಕೂಡ ತುಂಬಾ ಜನ ತೀರು ಹೋಗಿದ್ದಾರೆ. ಅವರು ನಿಮ್ಮ ಊರಿನ ಪಕ್ಕದವರೇ ಅಲ್ಲವಾ? ಅದಕ್ಕೆ ಅವಳು ಮೆಸೇಜ್ ಮಾಡಿದ್ದಳು ಕೇಳುವ ಎಂದು. ಆಗ ಸಾವಿತ್ರಿ ಇದು ನಿಮಗೆ ಹೇಗೆ ಗೊತ್ತು ಎಂದು ಕೇಳುತ್ತಾಳೆ. ಅದಕ್ಕೆ ಅವರು ನ್ಯೂಸಲ್ಲಿ ಬರುತ್ತಿದೆ ನೋಡಿ ಎಂದು ಹೇಳುತ್ತಾರೆ. ರಘು ಮತ್ತು ಸಾವಿತ್ರಿಯ ಗಂಡ ಶಿವಕುಮಾರ್ ಇಬ್ಬರೂ ತುಂಬಾ ಕ್ಲೋಸ್ ಫ್ರೆಂಡ್ಸ್. ತುಂಬಾ ವರ್ಷ ಜೊತೆಯಲ್ಲೇ ಕೆಲಸ ಮಾಡಿರುತ್ತಿದ್ದರು. ಅವರ ಬಗ್ಗೆ ಶಿವಕುಮಾರ್ ಸಾವಿತ್ರಿಗೆ ತುಂಬಾ ಸಲ ಹೇಳಿರುತ್ತಿದ್ದ. ಸಾವಿತ್ರಿಗೆ ಮರುಕ್ಷಣವೇ ಜೀವ ಹೋದಂತಹ ಅನುಭವ. ಏಕೆಂದರೆ ಅದೇ ದಾರಿಯಲ್ಲಿ ಶಿವಕುಮಾರ್ ಅಂದಿನ ದಿನ ಬಂದಿದ್ದಾರೆ. ಈ ಕೆಲಸ ಸಾವಿತ್ರಿಗೆ ನೋವನ್ನುಂಟು ನೋವನ್ನುಂಟು ಮಾಡಿತ್ತು. ಏಕೆಂದರೆ ಅವನು ಯೋಧನಾಗಿ ಇರಲಿಲ್ಲವೆಂದರೆ ಅಂದಿನ ದಿನ ಅವನು ಸಾವನ್ನಪ್ಪುತ್ತಿರಲಿಲ್ಲ. ಸಾವಿತ್ರಿಯ ಗಂಡನೂ ಕೂಡ ಯೋಧನಾಗಿರುವುದರಿಂದ ಯಾವ ಸಮಯದಲ್ಲಿ ಏನು ಸಂಭವಿಸುತ್ತದೆಯೋ ಎನ್ನುವ ಆತಂಕ ದುಗುಡ ಅವಳಲ್ಲಿ ಮನೆ ಮಾಡಿ ಅವಳ ಕಣ್ಣಂಚಲ್ಲಿ ನೀರು ಸುರಿಯಲು ತೊಡಗಿತು. ಅವಳಿಗೆ ಯಾವುದೂ ಮುಖ್ಯವಾಗಿರಲಿಲ್ಲ. ಅವಳ ಗಂಡನನ್ನು ಬಿಟ್ಟರೆ ಅವಳ ಗಂಡ ಅವಳಿಗೆ ಬೇಕೇ ಬೇಕೆನ್ನುವ ಹಂಬಲ ಅವಳಲ್ಲಿ ಹೆಚ್ಚಾಗತೊಡಗಿತು. ಈ ಕ್ಷಣವೇ ಅವರನ್ನು ನೋಡಲೇಬೇಕೆನ್ನುವ ಹಠ ಹಿಡಿದಳು. ತುಂಬ ಅಳುತ್ತಾ ಶಿವಕುಮಾರ್ಗೆ ಕಾಲ್ ಮಾಡುತ್ತಾಳೆ. ರಘು ಅಣ್ಣ ಇಲ್ಲವಂತೆ, ಸತ್ತು ಹೋಗಿದ್ದಾರಂತಲ್ಲ ಅಂತ ಹೇಳುತ್ತಾಳೆ. ಆಗ ನಿನಗೆ ಯಾರು ಹೇಳಿದ್ದು ಅಂತ ಶಿವಕುಮಾರ್ ಕೇಳುತ್ತಾನೆ. ಪೂರ್ಣಿಯವರ ಗಂಡ ಹೇಳಿದರು. ಆಗ ಶಿವಕುಮಾರ್ ಹೌದು ನಿಜ, ಅದಕ್ಕೆ ನಾನು ನಿನ್ನೆ ರಾತ್ರಿ ನಿನ್ನ ಜೊತೆ ಮಾತನಾಡಲಾಗಲಿಲ್ಲ. ನನಗೆ ಅವನು ಇನ್ನಿಲ್ಲವೆಂಬ ದುಃಖವನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ ಎನ್ನುತ್ತಾನೆ. ಆಗ ಸಾವಿತ್ರಿಗೆ ನಮಗೆ ಈ ಕೆಲಸ ಬೇಡವೇ ಬೇಡ, ನೀವು ವಾಪಸ್ ಬನ್ನಿ ಎಂದು ಅಳುತ್ತಾನೆ ಗೋಗರೆಯುತ್ತಾಳೆ. ಇದನ್ನು ಕೇಳಿಸಿಕೊಂಡ ಶಿವಕುಮಾರ್ ಮನಸ್ಸು ಕೂಡ ಸ್ವಲ್ಪ ಮರುಗಲಾರಂಭಿಸಿತು. ತನ್ನ ಹೆಂಡತಿ ಇಷ್ಟೊಂದು ನೋವು ಅನುಭವಿಸುತ್ತಿದ್ದಾಳೆ ಅಂತ. ನನ್ನ ಫ್ರೆಂಡ್ ತೀರು ಹೋಗಿರುವುದನ್ನೇ ನೋಡಿ ಇವಳು ಇಷ್ಟೊಂದು ದುಃಖಿಸುತ್ತಿದ್ದಾಳೆ, ಇವಳನ್ನು ಹೇಗಪ್ಪ ಸಮಾಧಾನಿಸುವುದು ಎಂದು ಯೋಚಿಸುತ್ತಿರುತ್ತಾನೆ. ಮತ್ತೆ ಅವನಿಗೆ ಫೋನ್ ಮೇಲೆ ಫೋನ್ ಬರಲಾರಂಭಿಸುತ್ತವೆ. ಸಾವಿತ್ರಿ, ನೀನು ಅಳಬೇಡ, ನಾನು ಆಮೇಲೆ ಫೋನ್ ಮಾಡುತ್ತೇನೆ, ನೀನು ಸಮಾಧಾನವಾಗಿ ಇರು, ನನಗೆ ಯಾರೋ ಫೋನ್ ಮಾಡುತ್ತಿದ್ದಾರೆ ಎಂದು ಫೋನ್ ಕಟ್ ಮಾಡುತ್ತಾನೆ. ಆದರೆ ಇತ್ತ ಸಾವಿತ್ರಿಯ ಮುಖವನ್ನು ದಿಂಬಿಗೆ ಒತ್ತಿ ಅಳುತ್ತಾ ಮಲಗಿರುತ್ತಾಳೆ. ಬೆಳಗ್ಗೆ ಹತ್ತು ಗಂಟೆಯಾದರೂ ಕೂಡ ತಿಂಡಿ ಮಾಡಿರುವುದಿಲ್ಲ. ಇದನ್ನು ನೋಡಿದಂತಹ ಸಾವಿತ್ರಿಯ ಅತ್ತೆ ಮಾವ ಸಾವಿತ್ರಿಯ ಅಪ್ಪ ಅಮ್ಮನಿಗೆ ಕಾಲ್ ಮಾಡಿ ನೀವು ಸ್ವಲ್ಪ ಬಂದು ಸಾವಿತ್ರಿಯನ್ನು ಸಮಾಧಾನಿಸಿ ಎಂದು ಹೇಳುತ್ತಾರೆ. ಇತ್ತ ಸಾವಿತ್ರಿಯ ತವರು ಮನೆಯವರಿಗೂ ಎಲ್ಲ ವಿಷಯ ಗೊತ್ತಿರುತ್ತದೆ. ಆದರೂ ಸಾವಿತ್ರಿಗೆ ಯಾರೂ ವಿಷಯವನ್ನು ತಿಳಿಸುವುದಿಲ್ಲ. ಆದರೂ ಸಾವಿತ್ರಿ ತುಂಬ ಸೂಕ್ಷ್ಮ ಮನಸ್ಸಿನವಳು. ತಕ್ಷಣ ಸಾವಿತ್ರಿಯ ಅಪ್ಪ ಅಮ್ಮ ಓಡೋಡಿ ಬರುತ್ತಾರೆ ಮಗಳನ್ನು ಸಮಾಧಾನಪಡಿಸಲೆಂದು. ಅವರು ಬಂದರೂ ಕೂಡ ಸಾವಿತ್ರಿ ಅಳುವನ್ನು ನಿಲ್ಲಿಸುವುದೇ ಇಲ್ಲ. ಒಂದು ಸ್ವಲ್ಪ ಊಟ ಮಾಡು ಮಗಳೇ ಎಂದು ಅವರು ಅಮ್ಮ ತಿನ್ನಿಸಲು ಹೋಗುತ್ತಾರೆ. ಆದರೆ ಸಾವಿತ್ರಿಗೆ ಊಟ ಬೇಕು ಎನಿಸುತ್ತಿರಲಿಲ್ಲ. ತಕ್ಷಣ ಶಿವಕುಮಾರ್ನನ್ನು ನೋಡಬೇಕು, ಆ ಕೆಲಸದಿಂದ ಬಿಟ್ಟು ಆ ಕೆಲಸವನ್ನು ಬಿಟ್ಟು ಬರಬೇಕೆಂಬ ಹಠ ಹಿಡಿಯಲಾರಂಭಿಸಿದಳು. ಇತ್ತ ಸಾವಿತ್ರಿಯ ಅಪ್ಪ ಅಮ್ಮ ಕೂಡ ಅಳಿಯನಿಗೆ ಫೋನ್ ಮಾಡಿ, ನೀವು ದಯವಿಟ್ಟು ಆ ಕೆಲಸವನ್ನು ಬಿಟ್ಟು ಬನ್ನಿ, ಸಾವಿತ್ರಿಯ ಮುಖವನ್ನು ನೋಡಲಾಗುತ್ತಿಲ್ಲ, ಸಾವಿತ್ರಿ ನಿಮ್ಮ ಬಗ್ಗೆ ತುಂಬ ಕನಸು ಕಂಡಿದ್ದಾಳೆ, ನೀವು ಏನು ಯೋಚಿಸಬೇಡಿ, ಊರಲ್ಲೇ ಏನಾದರೂ ಕೆಲಸ ಮಾಡಿಕೊಂಡು ಇರುವಿರಂತೆ, ನಾವು ಏನು ಅಂದುಕೊಳ್ಳುವುದಿಲ್ಲ, ನಿಮ್ಮ ಕೆಲಸಕ್ಕಿಂತ ನಿಮ್ಮ ಜೀವವೇ ನಮಗೆ ಮುಖ್ಯ, ದಯವಿಟ್ಟು ಬಂದು ಬಿಡಿ ಎಂದು ಹೇಳಿ ಬೀಗರ ಜೊತೆ ಕೂಡ ಇದೇ ಮಾತನ್ನು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಏಕೆಂದರೆ ಅಂದಿನ ದಿನ ಶುಕ್ರವಾಗಿರು ಶುಕ್ರವಾರವಾಗಿರುತ್ತದೆ. ಮಗಳನ್ನು ಮನೆಗೆ ಕರೆದುಕೊಂಡು ಹೋಗಲು ಸಾಧ್ಯವಿರುವುದಿಲ್ಲ. ಇತ್ತ ಸಾವಿತ್ರಿ ಅಳುತ್ತಾನೆ ಇರುತ್ತಾಳೆ. ಇದನ್ನು ನೋಡಿದಂಥ ಸಾವಿತ್ರಿಯ ಮಾವ ಅವರ ಮಗಳಿಗೆ ಫೋನ್ ಮಾಡುತ್ತಾರೆ. ಅವಳ ಮಗಳಾದ ಪರಿಣಿತ ಫೋನ್ ರಿಸೀವ್ ಮಾಡಿ ಏನಪ್ಪಾ ಅಂತ ಕೇಳ್ತಾಳೆ. ಮಗಳೇ ಪರಿಣಿತ, ನಿನ್ನ ಅತ್ತಿಗೆ ತುಂಬ ಅಳುತ್ತಿದ್ದಾಳೆ, ಮನೆಯಲ್ಲಿ ರೂಮಿನ ಬಾಗಿಲು ಹಾಕಿಕೊಂಡು ತುಂಬ ದುಃಖಿಸತೊಡಗಿದ್ದಾಳೆ, ಏನು ಮಾಡುವುದು ಈಗ ಎಂದು ಕೇಳುತ್ತಾರೆ. ಆಗ ಪರಿಣಿತ ಅವರ ಗಂಡನ ಜೊತೆ ಮಾತನಾಡಿ, ಅತ್ತಿಗೆಯನ್ನು ನಮ್ಮ ಮನೆಗೆ ಕರೆದುಕೊಂಡು ಬನ್ನಿ, ಇಲ್ಲಿ ಮಕ್ಕಳ ಜೊತೆ ಕಾಲ ಕಳೆದರೆ ಅತ್ತಿಗೆ ಸ್ವಲ್ಪ ಸಮಾಧಾನವಾಗಿರಬಹುದೇನೋ ಎಂದು ಹೇಳುತ್ತಾಳೆ. ಆಗ ಅವರ ಗಂಡ, ಹೌದು ಸರಿ, ಇವತ್ತು ಹಬ್ಬ ಕೂಡ ಇದೆ, ಹಬ್ಬಕ್ಕೆ ಕರೆದುಕೊಂಡು ಬಂದ ಹಾಗೆ ಕೂಡ ಆಗುತ್ತದೆ ಎಂದು ಅವರ ಮಾವನ ಮನೆಗೆ ಹೋಗಿ ಸಾವಿತ್ರಿಯನ್ನು ಕರೆದುಕೊಂಡು ಬರುತ್ತಾರೆ. ಆದರೆ ಸಾವಿತ್ರಿ ಅಲ್ಲಿಗೆ ಬಂದರೂ ಕೂಡ ಅವಳ ಅಳುವನ್ನು ನಿಲ್ಲಿಸುತ್ತಿರಲಿಲ್ಲ. ಪರಿಣಿತಿ ಕೂಡ ಇವಳ ಬಗ್ಗೆ ಗಮನ ಕೊಡಲಾಗಲಿಲ್ಲ. ಏಕೆಂದರೆ ಅಂದೇ ಅವರ ಮನೆಯಲ್ಲಿ ಹಬ್ಬವಿತ್ತು. ಬರುವ ನೆಂಟರಿಗೆಲ್ಲ ಅಡುಗೆ ಮಾಡಬೇಕಿತ್ತು. ಯಾವಾಗಲೂ ಲವಲವಿಕೆಯಿಂದ ಕೆಲಸ ಮಾಡುತ್ತಿದ್ದ ಸಾವಿತ್ರಿ ಅಂದು ರೂಮನ್ನು ಸೇರಿಕೊಂಡು ಅಳಲಾರಂಭಿಸಿದ್ದಳು. ಇತ್ತ ಪರಿಣಿತಿಗೆ ಅಡುಗೆ ಕೆಲಸ ಮತ್ತೆ ಇನ್ನಿತರ ಕೆಲಸದಲ್ಲಿ ತುಂಬ ಬ್ಯುಸಿಯಾದಳು. ಸಾವಿತ್ರಿ ಎಷ್ಟು ಅಳಲಾರಂಭಿಸಿದಳೆಂದರೆ ಅವಳ ದುಃಖವನ್ನು ದೇವಾನುದೇವತೆಗಳೇ ಬಂದರೂ ಕೂಡ ಅವಳನ್ನು ಸಮಾಧಾನಪಡಿಸಲಾಗಲಿಲ್ಲವೇ ಎನ್ನುವಷ್ಟು.
ಯೋಧನ ಹೆಂಡತಿಗೆ ದೀರ್ಘ ಸುಮಂಗಲೀ ಭವ ಎಂಬ ಆಶೀರ್ವಾದವನ್ನು ಮಾಡಿ. ಯೋಧನ ಹೆಂಡತಿ ನಿಮ್ಮಿಂದ ಬಯಸುವುದು ಒಂದೇ, ದೀರ್ಘ ಸುಮಂಗಲೀ ಭವ ಎಂಬ ಆಶೀರ್ವಾದವೊಂದೇ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.